ಐರನ್ ಏನೋ ಆತು, ಇನ್ನೊಂದು ಡ್ರೆಸ್ ಇಟ್ಕೊಳ್ಳಪ್ಪ. ಪೂಜಾ, ಏನು ಮಾಡತ್ತೀವ? ಏನಿಲ್ಲವ, ನೀನ ಟ್ರಿಪ್ಪಿಗೆ ಹೋಗು ಟ್ರಿಪ್ಪಿಗೆ ಹೋಗಂತ ಕುಣಿಯತ್ತಿದ್ದಲ್ಲ, ನಿನ್ನ ಸಂಬಂಧ ಹೊಂಟು ನಿಂತೇನಲ್ಲ, ಅದಕ್ಕೆ ಅರ್ವಿ ಇಸ್ತ್ರಿ ಮಾಡ್ಕೊಳತ್ತಿದ್ದೆ. ಓಹೋ, ನನ್ನ ಸಂಬಂಧ ಹೊಂಟೇನ? ಯಾಕೆ ನಿನಗೆ ಮನ್ಸಿಗೆ ಇಲ್ಲ ನಾವು ಹೋಗೋದು? ನನಗೇನು ಮನ್ಸಿಗಿದ್ದಿಲ್ಲ, ನಿಮ್ಮ ಕಾಟಕ ಹೊಂಟಿದ್ದೀಗ. ಏನು ಬೇಡವಾ, ನಮ್ಮ ಕಾಟಕ್ಕೆ ಹೋಗೋದಿದ್ರೆ ಏನು ಬೇಡ, ಆರಾಮ ಮನ್ಯಾಗ ಉಳಿದು ಬಿಡು. ನಾ ಫೋನ್ ಹಚ್ಚ ಅರುಣಿಗೆ ಹೇಳ್ತೇನೆ, ಈಗ ಆರಾಮಿಲ್ಲ ಬರೋಂಗಿಲ್ಲ ಅಂತೇಳಿ. ಹ್ಞೂ ಅವ್ವ, ಈಗೆಲ್ಲ ಹೊಂಟು ನಿಂತೇನೆ, ಈಗ ಹೇಳ್ತೀಯಲ್ಲ, ಮೊದಲೇ ಹೇಳಿದ್ರೆ ಒಂದು ಹಾದೆ ನಾವು ಅಲ್ಲೇ ನಿಲ್ಲು ಮೊದಲೇ. ತಣ್ಣಗೆ ರೆಡಿ ಆಗತ್ತಿ, ನಿಂಗೂ ಹೋಗು ಮನಸ್ಸೈತೆ ಅಂತ ಗೊತ್ತೈತಿ ನನಗೆ. ರೆಡಿ ಆಗ. ಎಲ್ಲಿದ ನಿಮ್ಮ ತಮ್ಮ? ಅವನು ಅರ್ಬಿ ಇಟ್ಕೊಂಡೇನೆ?
ಅಯ್ಯ ಅಕ್ಕ, ಅರ್ವಿ ಪ್ಯಾಕ್ ಮಾಡ್ಕೊಳಕತ್ತೀಯ?
ಹ್ಞೂಲ ತಮ್ಮನಿ, ನೀನು ಯಾವ್ಯಾವ ಅರ್ಬಿ ಅದ ನೋಡಿ ಎಲ್ಲ ತುಂಬ್ಕೊಂಡು ಬಂದು ಇಲ್ಲಿಡು. ನಿನ್ಗೆ ಎಷ್ಟು ಮೂರು ನಾಲ್ಕು ಜೋಡ್ ಬೇಕು ಅರ್ಬಿ, ನಾಲ್ಕು ಜೋಡ್ ತಂದು ಇಲ್ಲಿಡು, ಐರನ್ ಮಾಡಿ ನಾನು ಬ್ಯಾಗಿಗೆ ತುಂಬ್ತೇನಂತ.
ಹ್ಞೂ ಅಕ್ಕ. ಅವ ಅರ್ವಿ ಕೊಡ.
ನೋಡ್ಲೆ ತಮ್ಮನಿ, ಅಕ್ಕನ ಜೊತೆನ ಹೋಗಿ ಅಕ್ಕನ ಜೊತೆನ ಬರ್ಬೇಕ. ಹಾಂ, ಅಲ್ಲಿ ನೀರೈತಿ ಅದೈತಿ ಇದೈತಿ ಅಂತ ಹುಚ್ಚು ಹುಂಬರ್ಕತೆ ಅಲ್ಲಿ ಹೋದಿ ನೀನು ಮತ್ತೆ ಬಿಡ್ದ ಇಲ್ಲ ಮತ್ತೆ. ಏ ಇಲ್ಲ ತಗೋಬೇ, ನಾ ಇಲ್ಲನ, ನಾ ಎಲ್ಲ ನೋಡಿ ಕಳಿಸ್ತೀನಿ ತಗೋ. ಹೊಸ ಅರ್ವಿ ಕೊಟ್ಟಿರ್ತೇನೆ, ಅಲ್ಲಿ ನೀರ ಹಾಕೊಂಡು ಅವ್ನು ಜಿಗಾಡೋಂಗಿಲ್ಲ. ಯಾವ್ದಾರ ಒಂದು ಹಳೆ ಚಡ್ಡಿ ಹಾಕೊಂಡು ನೀರ ಜಿಗಾಡಿ ಆಮೇಲೆ ಮೈಯೆಲ್ಲ ಒರೆಸ್ಕೊಂಡು ಸ್ವಚ್ಛಗೆ ಆಮೇಲೆ ಹೊಸ ಅರ್ವಿ ಹಾಕೊಂಡು ಎದ್ದು ಬಾ. ಹಾಂ
ಹ್ಞೂ ಬೇ, ಎಷ್ಟು ಸಲ ಹೇಳ್ತಿ ಹೇಳಿದ್ದನ್ನ. ಆತ್ ತಗೋ. ಹಳೇ ಚಡ್ಡಿ ತಲ ಕುಂಡಿ ಮೇಲೆ ಹರಿದಿದ್ದೆ, ಅದನ್ನ ಹಾಕೊಂಡೋಕೇನೆ.
ಏ ಹುಚ್ಚ ಹುಂಬ, ನನ್ನ ಮರ್ಯಾದೆ ಕಳಿಬೇಕಿಲ್ಲ ಅವ್ರ ಮುಂದೆ. ಕುಂಡಿ ಮೇಲೆ ಹರಿದಿದ್ದ ಅರ್ವಿ ಚಡ್ಡಿ ಹಾಕೊಳಕ್ಕೆ ಯಾಕೆ ನಿನಗೆ ಚಡ್ಡಿ ಗತಿಲ್ಲ? ಆ ಮನೆ ಇದ್ರಾಗ ಐತಲ್ಲ, ಇದ್ರಾಗ ದುರ್ಗದ ಬೈಲ್ದಾಗ. ಆ ಚಡ್ಡಿ ಹಾಕೋ, ಅದ್ರ ಮೇಲೆ ನೀರ ಜಿಗಾಡ, ಒಂದು ಬನಿನ ಹಾಕೋಬೇಕಾರ. ಹ್ಞೂ ಹಂಗೆ ಹೋಗಿದ್ದಿ ಮತ್ತೆ ಹುಚ್ಚ ಹುಂಬರ್ಗತೆ. ಒಂದು ಬನಿನಾಗ ಕೊಡ್ಲಿ ಅವ್ನು ಪೂಜೆ, ಒಂದು ಬನಿನ ಕೊಡು, ಒಂದು ಚಡ್ಡಿ ಕೊಡು, ಚಲೋದು ಹಾಕೊಲಿ, ಹಾಕೊಂಡು ನೀರ ಜಿಗಾಡ್ಲಿ, ಆಮೇಲೆ ಮೈ ಒರೆಸ್ಕೊಂಡು ಸ್ವಚ್ಛಗೆ ಮನೆ ಹೊಸ ತಂದೇವಲ್ಲ ಅರ್ವಿ. ಹಾಂ, ಇವ್ರು ಅರುಣನ ಎಂಗೇಜ್ಮೆಂಟಿಗೆ ಕೊಟ್ರಲ್ಲ ಅರ್ವಿ, ಹಾಂ ಅದನ್ನ ಹೊಸಾದು ಹಾಕೊಂಡ್ ಬಾ. ಇವ ನೀನು ಅಕ್ಕಿನದಿ ನೋಡ್ಬೇಕಾಗ. ಅಲ್ಲ, ಅವ್ರು ಕೊಟ್ಟಿದ್ದ ಅರ್ವಿ ಹಾಕೋಬೇಕನ? ಅವ್ರ ಕರೆದಾರ, ಅವ್ರ ಜೊತೆ ಹೊಂಟೇವಿ, ಇನ್ನು ಇವ್ರಿಗೆ ಅರ್ವೇ ಗತಿ ಇಲ್ಲನೋ, ನಾವು ಕೊಟ್ಟಿದ್ದ ಅರಿವೇನ ಅನ್ಸ್ಬೇಕು ಅವ್ರಿಗೆ. ಬೇರೆ ಯಾವ ಕಮ್ಮಣ್ಣ ಅರಿವಿಲ್ಲನ? ದೀಪಾವಳಿ ತೊಗೊಂಡಿದ್ದೆ ಅದನ್ನು ಕೊಡು, ಅದನ್ನು ಹಾಕೋತಾನ. ಅಲ್ಲಿ ಅದಕ್ಕೇನಾಗೈತಿ, ಅವ್ರು ಕೊಟ್ರೆ ಮತ್ತೆ ಹಾಕೊಳಕಂತ ಕೊಟ್ರಲ್ಲ ಅವ್ರೆ. ಯವ್ವ, ನಿನಗೆ ಈ ಸೂಕ್ಷ್ಮ ಎಲ್ಲ ಅರ್ಥ ಆಗೋದಿಲ್ಲ, ನಾ ಹೇಳ್ದಷ್ಟು ಮಾಡು. ಆಯ್ತು ತಗೋ. ನಿನಗೆ 500 ರೂಪಾಯಿ ಕೊಟ್ಟಿರ್ತೀನಿ ಖರ್ಚಿಗೆ, ನಿನಗೆ 200 ರೂಪಾಯಿ ಕೊಟ್ಟಿರ್ತೀನಿ ತಮ್ಮನಿ, ಅಕ್ಕನ ಕಡೆ ಕೊಟ್ಟಿರ್ತೀನಿ, ಏನರ ಬೇಕಾದ್ರೆ ಅಲ್ಲೇ ಕೇಳಿಸ್ಕೊ.
ಅಕ್ಕಿಗರ 500, ನಂಗರ 200, ನಂಗೂ ಅಟ್ಟ ಕೊಡ್ಬೇ.
ಹುಚ್ಚಪಡೆ, ನಿನಗೇನು ಅಟ್ ಕೊಡಾಕ ನೀ ಏನಕ್ಕೆ ಎಟ್ಟ ದೊಡ್ಡ ಆಕೇನು? ತನ್ನಗ 50 ರೂಪಾಯಿ ಕೊಡಾಕಿದ್ನ, ಮತ್ತು ಪಾಪ ಅಲ್ಲಿ ತನಕ ಹೊಂಟೈತೆ ಹುಡುಗಂತ 200 ರೂಪಾಯಿ ಕೊಡಾಕತ್ತ ದಿಮಾಕ ಬಳಕೆ ಲಡ್ದುಲಾಟೆ. ಹುಚ್ಚಪಡೆ, ನಿಮ್ಮಪ್ಪ ಕೊಡ್ದ 500 ರೂಪಾಯಿ ಕೊಟ್ಟ ಏನು ಇಬ್ಬರು ನಡ್ಕ. ನಾನು ನನ್ನಂತೆ ಕಿತ್ತಿದ್ದೀನಿ, 200 ರೂಪಾಯಿ ಹಾಕಿ ನೀನು ಕೊಟ್ರ ಆತಂತ ಅನ್ಕೊಂಡ್ರೆ ಯಮಕ ಭಾಳ ಅದು ಬಿಟ್ಟು ನಿಂದು. ಮತ್ತೆ ತಿಂಡಿಗೆ ಎದ್ದಿ ಬಿದ್ದು ನೀನು ಮತ್ತೆ.
ಬೈತಿ ನೋಡ್ಬೆ.
ಇಲ್ಲ, ನಿಮ್ಮ ಮಾಡಿ ಕೆಲ್ಸಕ್ಕೆ ಹಾಡಿ ಹೊಗಳ್ತೇನೆ ನೀನು. ಹಾಂ, ತನ್ನಗ ಅರ್ವಿ ಪ್ಯಾಕ್ ಮಾಡ್ಕೊರಿ, ರೊಕ್ಕ ಕೊಡ್ತೀನಿ, ಜಂದಿಗೆ ಇಟ್ಕೋ. ಪೂಜಾ, ಭಾಳ ಖರ್ಚು ಮಾಡ್ಬೇಡವ. ಹಾಂ, ತಿನ್ನಾಕ ಉಣ್ಣಾಕ ಅಲ್ಲೇ ಇಲ್ಲೇ ಖರ್ಚು ಮಾಡಿ ಮತ್ತೆ ಎಲ್ಲ ಅವ್ರ ಕಡೆ ಹಾಕಿಸ್ಕೋಬೇಡ. ಹಾಂ, ನೀನು ಒಂದೆರಡು ಕಡೆ ಕೊಡು ಮತ್ತೆ ರೊಕ್ಕ. ಆಯ್ತು ತಗೋಬೇ, ನನ್ನ ಕಡೆ ಒಂದಿಷ್ಟು ರೊಕ್ಕ ಅದಾವ. ನೀ ಯಾವಾಗ ಇವಾಗ ಖರ್ಚು ಕೊಟ್ಟಿರ್ತೀಯಲ್ಲ ಕಾಲೇಜ್ಗೆ ಹೋಗೋದು ಬಂದು, ಅವನ್ನೆಲ್ಲ ಇಟ್ಕೊಂಡು ನಿನ್ನ ಸೇವಿಂಗ್ಸ್ ಅದಾವ. ನೀ ಏನು ಕೊಡೋದು ಬೇಡ, ನನ್ನ ಕಡೆ ಅದಾವ ಅಂತ ಹೇಳಾಕಿದ್ ನಿಮಗೆ ನೀನೇ ಕೊಡ್ತೀನಂತಿ. ಹೋದಲ್ಲಿ ಬಂದಲ್ಲಿ ಒಂದು 500 ರೂಪಾಯಿ ಹೆಚ್ಚು ಕಡಿಮೆ ಇರಬೇಕಾಗ್ತೈತಿ. ಮೊದಲು ಅವರೆಲ್ಲ ದೊಡ್ಡ ದೊಡ್ಡ ಮಂದಿ ಬೇರೆ, ನನಗೆ ಅವ್ರ ಜೊತೆ ಇದಕ್ಕೆ ಹೋಗಕ್ಕೆ ಮನ್ಸಿರಾಕಿಲ್ಲ ಬಿಡ್ಬೆ. ಈಗ ನೋಡ, ಎಲ್ಲರ ಹೋಗುದ ಅವ್ರಿಗೆ ನಾವ ಕೊಡ್ತೀವಿ, ನಾವ ಬಿಲ್ ಪೇ ಮಾಡ್ತೀವಿ ಅಂತ ನಿಲ್ತಾರ. ನಾವು ಹಂಗೆ ಮಕ್ಕ ಮಕ್ಕ ನೋಡುದು. ಅವ್ರು ತಿನ್ನೋದು ಅವ್ರು ತೊಗೊಳೋದಕ್ಕೂ ನಮ್ಮ ಕಡೆ ಇರೋ ರೊಕ್ಕಕ್ಕೂ ಸರಿ ಹೊಂದಂಗಿಲ್ಲ ಅವೆಲ್ಲ. ಹಿಂಗಾಗಿ ನಾವು ಅಲ್ಲಂದೀನಿ. ಮತ್ತು ನೀವೆಲ್ಲರೂ ಭಾಳ ಫೋರ್ಸ್ ಮಾಡಂತಲೇ ಹ್ಞೂ ಅಂತ ಒಪ್ಕೋಬೇಕಾಗಿ ಬಂತು.
ಗಿರ್ಜಿ.
ಶಾಂತಕ್ ಬಂದ್ಲನ? ಹ್ಞೂ, ಶಾಂತಕ್ ಬಂದ್ಲೆ, ಇದಕ್ಕೋ ಕೆಲಸ ಕರೆಯಾಕತ್ತಾಳ. ಬಂತಡಿ ಶಾಂತಕ. ನೀವೆಲ್ಲ ಅದೇ ಪ್ಯಾಕ್ ಮಾಡ್ಕೊರಿ. ಹ್ಞೂ, ಚಂದ ಏನು ಬಿಡಬೇಡ, ಟವಲು, ಪೌಡ್ರು, ಸ್ನೋ, ಬಾಚನ್ಕಿ ಎಲ್ಲ ಇಟ್ಕೊರಿ. ಹ್ಞೂ, ಆತಾಳ ಬೇ. ಹಾಂ, ಬಂದ್ ಶಾಂತಕ, ಬಾ ಒಳಗೆ
ಬಾರ ಶಾಂತವ್ವ, ಅಪರೂಪ ಅದಿಲ್ಲ.
ಯಾಕೆ ಈಗ ನಮ್ಮ ಮನೆ ಕಡೆ ಬಂದೇ ಇಲ್ಲ?
ಇಲ್ಲ ಬೇ, ಮನ್ಯಾಗ ದನ ಕರಾನ ಸಸಿ ಒಬ್ಬಕ್ಕೆ ಮಾಡ್ಕೊಳಕ್ಕೆ, ಪಾಪಕ್ಕಿ ಮ್ಯಾಲ ಒಬ್ಬಕ್ಕೆ ಬಿಟ್ರಕ್ಕೆ ಪಾಪ ಎಲ್ಲ ಹೆಂಗೆ ಮಾಡ್ಕೋಬೇಕು? ಮನ್ಯಾನ ಕೆಲಸ, ಹುಡುಗ ಡ್ಯೂಟಿಗೆ ಹೋಗೋದು ಎಲ್ಲ ಆಗ್ಬೇಕಲ್ಲ ನಮ್ದು. ಹಿಂಗಾಗಿ ಅದಕ್ಕೆ ನಾನು ಈ ಕಡೆ ಬರೋಕ್ಕಾಗಿಲ್ಲ ನೋಡು. ಚಾ ಆಗಿತ್ತು ನಂಗಾರ?
ಹ್ಞೂ, ಆಗಿತ್ತು ನೋಡುವ. ಬಾರ ಸಂತಕ, ಬಾ ಬಾ, ನಾಷ್ಟ ಮಾಡ್ಬಾ.
ಇಲ್ಲ ಗಿರ್ಜಿ, ನಾಷ್ಟ ಮಾಡಕ್ಕದು ಬಂದಿಲ್ಲ. ಬಾ ಇಲ್ಲಿ, ಈಕಿ ಮಿನಿ ಮನೆ ಕಡೆ ಹೋಗೋಣ ಬಾ, ಒಂದಿಟ್ಟು ಕೆಲಸ ಐತಿ. ಯಾಕ ಸಂತಕ, ಏನಾತ? ಬಾಲೆ ಹೇಳ್ತೀನಿ, ಲಘು ಬಾ ನನ್ನ ಜೊತೆ. ಹಾಂ, ನಡಿ.
ನಾಳೆ ಕಾಂಪಿಟೇಷನ್ ಅದು. ಆಕೆ ಫೋನ್ ಹಚ್ಚಿ ಹೇಳಿದ್ಲ, ನಾಳೆ 10 ಗಂಟೆಗೆ ರೆಡಿಯಾಗಿ ಬಾ ಅಂಥೇಳಿ. ನಾನು ನೋಡಿದ್ರೆ ಇನ್ನೂ ನೆಕ್ಲೆಸ್ ತೊಗೊಂಬಂದಿಲ್ಲ. ಮೊದಲು ಹೋಗಿ ನಮ್ಮ ಅವ್ವನ ಹಿತ್ಲಾಗಿಟ್ಟಿದ್ದ ನೆಕ್ಲೆಸನ್ನು, ನೆಲದಾಗಿಟ್ಟಿದ್ದ ನೆಕ್ಲೆಸನ್ನು ತಗೊಂಬರ್ಬೇಕು. ಹ್ಞೂ, ಮೊದಲ ಕೆಲಸ ಮಾಡ್ತೀನಿ.
ಮೀನಾಕ್ಷಿಯೇ, ಮೀನಾಕ್ಷಿಯೇ!
ಈಕೆ ಯಾಕೆ ಬಂದ್ಲಪ್ಪ ಈ ಹೊತ್ನಾಗ? ಪ್ರೇಮಕ, ಬಾ ಬಾ ಒಳಗೆ.
ಅಬ್ಬಬ್ಬಬ್ಬ, ಮೀನಾಕ್ಷಿ, ಯಾಕೋ ಇತ್ತೀಚೆಗೆ ನಿನ್ನ ಮಕ್ಕದ ಮೇಲೆ ಒಂಥರ ಗುಂಗ ಇರ್ತೈತಿ ಬಿಡ್ಲೆ. ಏನೋ ಮನ್ಸಿಗೆ ಹಚ್ಕೊಂಡಿದ್ದೆ ಅಂತ ಕಾಣಿಸ್ತತ್ ನೀ. ಅದೇನೋ ಅಂತಾರಲ್ಲ ಡಿಪ್ರೆಷನ್ಗೆ ಹೋಗಿದ್ದಿ ಅಂತ ಕಾಣಿಸ್ತತ್ ನೀ. ಯಾಕೋ ಮಕ್ಕದಾಗ ಕಳಾನೇ ಇರಕ್ಕಿಲ್ಲ. ಈಗ ಒಂದು 2 ದಿನ ಆತು ನೋಡು, ಕುಲು ಕುಲು ಅನ್ನತಿ ನೋಡು. ಏನಾತಂತದ?
ಏ ತೆಗಿಯ ಪ್ರೇಮಕ, ಅಂಥದ್ದೇನಕ್ಕಿತ್ತಿ? ನಾ ನಾರ್ಮಲ್ ಅದೇನಿ, ನಿನಗ ಹಂಗೆ ಕಂಡಿತ್ತು. ಏನ ಏನ್ರ ಬೇಕಾಗಿತ್ತನ?
ಹೂನ ಮೀನಿ, ಚಾ ಮಾಡತ್ತೀನ್ಲಿಪ್ಪ. ಚಾ ಪುಡಿ ಖಾಲಿ ಆಗ್ಬಿಟ್ಟೈತೆ. ಅಶೋಕ್ ಸಾಕಾರ ಅಂಗಡಿಗೆ ಹೋಗೋಣ ಅಂತಂದ್ರೆ ಅವರು ಮಗಗೆ ಹೆಣ್ಣು ನೋಡಕ್ಕೆ ಹೋಗ್ಯಾರಂತ. ಹಿಂಗಾಗಿ ಅಂಗಡಿ ಕದ ಹಾಕ್ಯಾರ ಅವ್ರು. ಅದಕ್ಕೆ ಏನು ಮಾಡೋದು, ಮೀನಿ ಕಡೆ ಒಂದಿಟ್ಟು ಇಸ್ಕೊಂಡು ಚಾ ಮಾಡ್ರಿ ಆತಂತ ಬನ್ನಿ, ಒಂದಿಟ್ಟು ಚಾ ಪುಡಿ ಕೊಡ್ಲೆ.
ಅಲ್ಲ ಪ್ರೇಮವ್ವ, ಚಾ ಪುಡಿ ಇಸ್ಕೊಳಕ ಅಲ್ಲಿಂತ್ರ ಇಲ್ಲಿ ಮಟ್ಟ ಬಂದೆ. ನನಗೆ ಗೋಪಾಲ್ ಸಾವ್ಕಾರ ಅಂಗಡಿ ಇತ್ತಲ್ಲ, ಅಲ್ಲಿ ಹೋಗ್ಬೇಕಲ್ವ?
ಏ ಹೋಗ್ಬೇಕನ್ನ ಮೀನಿ, ಅವರು ನಾಷ್ಟ ಮಾಡತ್ತಿದ್ರವ. ಒಳಗೆ ಹೋಗಿದ್ರು ಯಾರು ಕಾಣಲಿಲ್ಲ ಅಂಗಡಿಯಾಗ. ಹಿಂಗಾಗಿ ಇಲ್ಗಪ್ ನಮ್ಮೀನಿ ಏನಾತ ಒಂದಿಟ್ಟು ಚಾ ಪುಡಿ ಕೊಟ್ಟ ಕೊಡ್ತಾ ಅನ್ನೋ ಧೈರ್ಯ ಮೇಲೆ ಇಲ್ಲಿಗೆ ಬಂದ್ಬಿಟ್ಟು ನೋಡ ಮೀನಿ. ಒಂದಿಟ್ಟು ಒಂದು ಕಪ್ ಚಾ ಕೊಟ್ಟು ಕೊಡ್ಲಿ.
ಅಯ್ಯೋ ಪ್ರೇಮಕ್ಕ, ನಿಂದು ಹಿಂಗಾತ, ನನ್ನ ಬಾಳೆವು ಹಿಂಗಾಗೈತೆ ಬಿಡ ಇವತ್ತು. ನಂದು ಚಾ ಪುಡಿ ನಿನ್ನೆ ಖಾಲಿ ಆಗಿತ್ತ, ನಿನ್ನೆ ಟಾಗೋದಿತ್ತ, ಅದನ್ನ ಅಟ್ ಹಾಕಿ ಮ್ಯಾನೇಜ್ ಮಾಡಿ ಚಾ ಮಾಡಿಬಿಟ್ಟು 3 ಕಪ್. ನಾನು ಬೆಳಗ್ಗೆ ತಂದ್ರೆ ಅನ್ಕೊಂಡೆ ಅಶೋಕ್ ಸಾಕಾರ ಅಂಗಡಿನೂ ಕದ ಹಾಕಿದ್ದೆ. ಇನ್ನು ಗೋಪಾಲ್ ಸಾಕಾರ ಅಂಗಡಿಗೆ ಹೋಗ್ಬೇಕಂದ್ರೆ ನನ್ನ ಗಂಡ ಅವ್ರ ಜೊತೆ ಜಗಳ ಆಡನ್ವ, ನಾವಂತೂ ಅವ್ರ ಅಂಗಡಿಗೆ ಹೋಗಂಗಿಲ್ಲ. ಹಿಂಗಾಗಿ ನಾನು ಚಾನ ಮಾಡಿಲ್ಲ ಬಿಡ ಇವತ್ತು. ಹಿತ್ಲ ಎರಡು ತಪ್ಪಲ ಹರ್ಕೊಂಡು ಅದನ್ನ ಹಾಕಿ ಚಾ ಮಾಡಿ ನೋಡು. ನಿನಗೂ ಬೇಕಾದ್ರೆ ನಮ್ಮ ಹಿತ್ಲಾಗ ಹೋಗಿ ತಪ್ಪಲ ಹರ್ಕೊಂಡು ಚಾ ಮಾಡಿಬಿಡುವ.
ಏ ನಮ್ಗೆ ತಪ್ಪಲ್ ಚಾ ಗಿಪ್ಪಲ್ ಚಾ ಹೋಗಲ್ ಬಿಡ್ಲೇಪ ಆತ. ಇರಲಿ ತಗೋ, ಶಾಂತಕ್ಕನ ಮನೆಗಾರ ಗಿರ್ಜಿ ಮನೆಗಾರ ಹೊಕ್ಕೆ ನಂಗಾರ.
ಅಲ್ಲಿ ಯಾಕೆ ಹೊಕ್ಕೆ? ಪಾತ ಮನೆಗೆ ಹೋಗಿ ಕೊಡ್ತಾಳೆ.
ಪಾತ್ಯ ಪತ ಪತ ಹೇತೆ. ಅಯ್ಯೋ ಕ್ಷಡಗ್ರ, ಆಕಿ ಗಂಡ ಯಾವಾಗ ದಿನಸಿ ತಂದು ಇಡ್ಬೇಕು ಇವ ಮನ್ಯಾಗ. ಅಕ್ಕಿ ಕೊಟ್ಟಂಗೆ ನಾ ಇಸ್ಕೊಂಡು ಚಾ ಕುಡ್ದಂಗೆ. ಇಲ್ತೋ ಶಾಂತವನ ಮನೆಗೆ ಹೊಕ್ಕೇನೆ.
ಶಾಂತ ಮನೆಗೆ ಅವಿಲ್ಲ, ಅವು ಹುರಿಗೆ ಹೋಗ್ಯಾಳ. ಸಸಿನೂ ಇದ್ದಂಗಿಲ್ಲ, ಅಕ್ಕಿ ಹಾಲಿಂಡಾಕ ಆ ಮನೆಗೆ ಹೋಗಿರ್ತಾ. ಹಾಂ, ಅವ್ರ ಮನೆಗೆ ಹೋದ್ರೆ ನಿನಗೆ ಏನು ಸಿಕ್ಕೋಗಿಲ್ಲ ಈ ಹೊತ್ನ್ಯಾಗ.
ನಿಮ್ಮ ಊರಿಗೆ ಹೋದ್ಲಾ? ಹೌದಾ, ಆತು ಬಿಡು. ಶಾಂತಕ್ಕಿಲ್ಲ ಅಂದ್ರೆ ಅವ್ರ ಮನೆ ಚಾ ಪುಡಿ ಸಿಗುಲ್ ಬಿಡ ಯವ್ವ. ಆ ಸೊಸಿ ಮಹಾ ಜಿಬುಟದಾಳಕಿ, ಆಕಿ ಯಾವಾಗ ಕೊಡ್ಬೇಕು ಕೈ ಎತ್ತಿ ಇರ್ವಾತ್ ಬಿಡತ್. ಗಿರ್ಜಿ ಮನೆಗಾರ ಹೊಕ್ಕೇನೆ.
ಆನ್ರಿ ಅಷ್ಟು ಮಾಡಿ ಗಿರ್ಜವನ ಮನೆಗೆ ಹೋಗಿ ಕೊಡ್ತಾ ಆಕಿ.
ಆತ್ ತಗೋ, ನೀ ಅಂತ ಕೊಡಲಿಲ್ಲ, ಬರಲಿ ಹಂಗಾರ.
ಬರ್ತೀಯಾ? ಬ ಬ ಬ ಬಾ.
ಏನೋ ಆದಂಗೆ ಐತ್ ಬಿಡ್ಲಿ ನಿಂಗೆ ಮೀನಿ. ಹ್ಞೂ ಇರು ಆತ್ ತಗೋ.
ಉಫ್ಫಪ್ಪ, ಹೋದ್ಲಲ್ಲ ಅಂತೂ ಇಂತೂ. ನಾನು ಮೊದಲ ನಮ್ಮ ಅವ್ವನ ಮನೆಗೆ ಹೋಗ್ಬೇಕು. ಹಿತ್ಲಾಗ ಹೋಗಿ ನಮ್ಮ ಅವನು ಇಲ್ಲ, ಹೆಂಗಿದ್ರು ಆ ಪಾರಿನ ಒಳಗೆ ಕೆಲಸ ಮಾಡ್ತಿರ್ತಾಳೆ. ಬಡ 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 ಹಿತ್ಲಾಗ ಹೋಗಿ ತಕ್ಕೊಂಡು ಬಂದ್ಬಿಡ್ಬೇಕು. ಇದು ಚಲೋ ಟೈಮ್.
ಪಲ್ಲವಿ, ಏನಿದ ಇಷ್ಟೊಂದು ಬಂಗಾರನ?
ಬಂಗಾರನೇ ನೋಡ್ರಿ. ನಾ ಹೇಳಿದ ಕೆಲಸ ಅಂತೂ ಬರಬ್ಬರ್ ಮಾಡಲಿಲ್ಲ. ಈಗ ಒಂದು ಕೆಲಸ ಮಾಡಿರಿ, ನಾ ಒಬ್ರಿಗೆ ಫೋನ್ ಹಚ್ಚೀನಿ, ಅಡ್ರೆಸ್ನು ನಿಮ್ಗೆ ವಾಟ್ಸಪ್ ಮಾಡೀನಿ. ಅಲ್ಲೇ ಸೇಫಾಗಿ ಬಂಗಾರ ಸಾಮಾನೆಲ್ಲ ತೊಗೊಂಡು ಹೋಗ್ರಿ. ಅವ್ರು 10 ಲಕ್ಷ ರೂಪಾಯಿ ಕೊಡ್ತಾರೋ, ಇಸ್ಕೊಂಡು ಬರ್ರಿ.
ಇದೆಲ್ಲ ರಿಯಲ್ ಗೋಲ್ಡನ?
ಯಾಕೆ ಡೌಟಾ? ಫೇಕ್ ಗೋಲ್ಡ್ ಕೊಟ್ಟರೆ ಯಾರ 10 ಲಕ್ಷ ರೂಪಾಯಿ ಕೊಡ್ತಾರ ನಿಮ್ಗೆ ಈ ಕಾಲದಾಗ?
ಹಾಂ, ಹಂಗಲ್ಲ, ನಿನ್ನ ಹತ್ರ ಇಷ್ಟೊಂದು ಬಂಗಾರ ಎಲ್ಲಿಂದ ಬಂತಪ್ಪ ಅಂತ ನನ್ನ ಡೌಟ್.
ಹ್ಞೂ, ನಿಮ್ಮ ನಂಬ್ಕೊಂಡು ಕುಂತ್ರ ಒಂದು ಬಂಗಾರದ ಬಳಿನೂ ಗತಿ ಇರಂಗಿಲ್ಲ ನನ್ನ ಕಡೆ. ಇಷ್ಟು ದಿನ ಮಾಡಿದಂಗೆ ಮೊದಲು ಮಾಡಿ ಮಾಡಿ ಆಫೀಸ್ನಾಗ ಹೊಡೆದು ಹೊಡೆದು ರೊಕ್ಕದಲ್ಲೇ ತೊಗೊಂಡಿದ್ದು ಬಂಗಾರದ ಇಂಥ ಟೈಮ್ ಒಳಗೆ ಉಪಯೋಗ ಆಗತೈತಿ.
ಓಹೋ ಹೋ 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 ಹೋ.
ಅದೆಲ್ಲ ಬಿಡ್ರಿ, ಈಗ ಮೊದ್ಲು ಹೋಗ್ರಿ, ನಾ ಹೇಳಿದ ಕೆಲಸ ಮಾಡ್ಬರ್ರಿ.
ಆಯ್ತಾಯ್ತು, ಇದನ್ನೆಲ್ಲ ಒಂದು ಬ್ಯಾಗ್ನಾಗ ಹಾಕಿ ಪ್ಯಾಕ್ ಮಾಡಿಕೊಡು, ಒಯ್ತೀನಂತ.
ನೋಡ್ರಿ, ಭಾಳ ಕೇರ್ಫುಲ್ಲಾಗಿ ಹೋಗ್ರಿ. ಕೇರ್ಫುಲ್ಲಾಗಿ ಹೋಗಿ 10 ಲಕ್ಷ ರೂಪಾಯಿ ಸೇಫಾಗಿ ತೊಗೊಂಡು ಬರ್ರಿ. ನೀವು ಬಂಗಾರ ಒಯ್ದು ರೊಕ್ಕ ತರತ್ತೀರ ಅನ್ನೋ ವಿಚಾರ ಯಾರಿಗೂ ಗೊತ್ತಾಗಬಾರ್ದು, ಅರ್ಥ ಆತು? ಆಮೇಲೆ ಕಾರ್ ತೊಗೊಂಡು ಹೋಗ್ರಿ, ಬೈಕ್ ತೊಗೊಂಡು ಹೋಗ್ಬೇಡ್ರಿ.
ಸರಿ ಪಲ್ಲವಿ, ನೀ ಹೇಳ್ದಂಗೆ ಆಗಲಿ.
ಹಾಂ, ಅವನ ಜೊತೆ ಹೆಚ್ಚು ಕಡಿಮೆ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ, ನಾ ಎಲ್ಲ ಮಾತಾಡೀನಿ. ಅಲ್ಲಿ ಹೋಗಿ ನಂಗೆ ಕಾಲ್ ಮಾಡ್ರಿ, ಅಷ್ಟೇ ಸಾಕು.
ಸರಿ.
12 ಗಂಟೆ ಒಳಗೆ ಇದೆಲ್ಲ ಕೆಲಸ ಮುಗಿಬೇಕು. 1 ಗಂಟೆ ಒಳಗಂದ್ರೆ ನಾವು ಅಡ್ವಾನ್ಸ್ ಪೇಮೆಂಟ್ ಆಗಲಿಲ್ಲ ಅಂದರೆ ಸೈಟು ನಮ್ಮ ಕೈ ತಪ್ಪೋಕೈತಿ, ಅರ್ಥ ಆತಾ?
ಆಯ್ತು ಪಲ್ಲವಿ, ಲಘುನ ಪ್ಯಾಕ್ ಮಾಡ್ಕೊಡು, ಹೊಕ್ಕೇನಿ.
ಹ್ಞೂ, ನಡ್ರಿ.